ಹಾಯ್ ಮಾತೆರೆಗ್ಲ ನಮಸ್ತೆ, ಎಂಚ ಉಲ್ಲರ್ ಮಾತೆರ್ಲ? ಯಾನ್ ನಿಕಲ್ನ ರೋಹಿಣಿ ಸ್ಟಾರ್. ಎಂಕಲಿನಿ ಬಿದರ್ದ ಓಲ್ಡ್ ಸಿಟಿಕ್. ಇನಿ ಶನಿವಾರ, ಇನಿ ರಜೆ ದಿನ, ಮಜಾ ದಿನ. ಸೊ ಇತ್ತೆ ಓಲ್ಡ್ ಸಿಟಿ ಪೋಂದಿಲ್ಲ. ಎಂಚಿನ ಗಾಳಿ, ಎಂಚಿನ ಚಳಿ ಪಂಡ ಕನ್ನಡ ಪೂರ ನೀರು ಬರೊಂದುಂಡು. ಆಂಡಲ ಬೇತೆ ದಿನ ಎಂಕಲೆಗ್ ಓಲ್ಲ ಪಿದಾಯ್ ಪೋರೆ ಟೈಮ್ ಇಜ್ಜಿ. ಸೊ ಎಂಕಲ್ with my friends <laughs> going to outside today and ಒಂದು ಹುಬ್ಳಿದ, ಒಂದು ಹುಬ್ಳಿ, ಅವಳು ಇಪ್ಪುನ ಬ್ರಹ್ಮಾವರ. ನನೊಂಜಿ ಜನ ಎದುರು ಎದುರು ಪೋತೆರ್. ಸೊ ಅಂಚ ಮೂಜಿ ಜನ, ನಾಲ್ ಜನ ಒಟ್ಟುಗಿನಿ ಓಲ್ಡ್ ಸಿಟಿಗೆ ಪೋಂದಿಲ್ಲ. ಬಲೆ, ಅವಳು ಎಂಚಿನ ಸ್ಪೆಷಲ್ ಉಂಡು ಪಂದೆ ಅನ್ನಿ ಕಲೆಕ್ ತೋಜವೆ. ಓಕೆ, ಇನಿತ ದಿನ ಶನಿವಾರ. ಇನಿ ದಾದ ವಿಷಯ ಪಂಡ ಮುಲ್ಪ ಟ್ರೈನ್ ಅವಡ್ ಬಸ್ ಅವಡ್ ದಾಲ ಇಜ್ಜಿ. ಫುಲ್ ಬಂದ್ ಬಂದ್ ಬಂದ್. ಶಾಪಿಂಗ್ ಅವು ಉಂದು ಪೂರ ಬಂದ್. ಎಂಕಲ್ ಪೋಂದುಲ ಓಲ್ಡ್ ಸಿಟಿಕ್. ಓಲ್ಡ್ ಸಿಟಿಟ್ ಮಾತ್ರ ಓಪನ್ ಇಪ್ಪುಂಡು. ದಾಯೆ ಪಂಡ ಅವ್ಲು ಪೂರ ಮುಸ್ಲಿಮ್ಸ್ನ ಶಾಪಿಂಗ್ ಪ್ಲೇಸ್, ಅವು ಪೂರ ಮುಸ್ಲಿಮ್ಸ್ನ ಆದಿಪ್ಪುಂಡು. ಸೊ ಅಲ್ಪ ಮಾತ್ರ ಓಪನ್ ಇಪ್ಪುಂಡು. ತುಲೆ, ಫುಲ್ ಟ್ರೈನ್ದ ರೋಡ್ ಖಾಲಿ ಉಂಡು. ಸೊ ಟ್ರೈನ್ದ ರೋಡ್ ನಮ ಇನಿ ವಾಕ್ ಮಲ್ತೊಂದುಲ್ಲ. ಬೊಕ್ಕ ಎನ್ನ ರಡ್ಡ್ ಮೂಜಿ ನಾಲ್ ಫ್ರೆಂಡ್ಸ್ ಉಲ್ಲೆರ್. ಸೊ ಫ್ರೆಂಡ್ಸ್ನ ಒಟ್ಟುಗು ಇನಿ ಪೋವೊಂದುಲ್ಲ. ಪಂಡ ಶನಿವಾರ ಇನಿ ರಜೆತ ದಿನ. ಬಲೆ, ಓಲ್ಡ್ ಸಿಟಿಗೆ ಪೋದು ಅಲ್ಪ ದಾದ ಉಂಡು ಪೂರ ತುಕ. ಬಲೆ ಬಲೆ. ಬೇತೆ ದಿನ ಪೂರ ಶನಿವಾರ ಒಂಜಿ ದಿನ ಬುಡ್ದು, ಶುಕ್ರವಾರ ನೈಟ್ ಹಿಡ್ದು ಶನಿವಾರ ನೈಟ್ ಒಂಜಿ ಬುಡ್ದು, ಬೇತೆ ದಿನ ಏಪಲ ಟ್ರೈನ್ದ ಟ್ರ್ಯಾಕ್ಡ್ ನಮ್ಮ ಪೋವೊಂದಿತ್ತಂಡ ತುಲೆ ಇಂಚ. ಸೊ ಪೂರ ಮರಟೆಲ್ಲ ಪೂರ ಲೈಟಿಂಗ್ ಇಪ್ಪುಂಡು, ಮುದೆಲುಡು ಪೂ ಇಪ್ಪುಂಡು. ತುಲೆ, ಫುಲ್ ಲೈಟಿಂಗ್, ಪೂರ ಲೈಟಿಂಗ್ ಇಪ್ಪುಂಡು. ಅಲ್ಪ ಫುಲ್ ಮರ ಉಂಡತೆ, ಆ ಮರಕ್ ಫುಲ್ಲು ಲೈಟಿಂಗ್ ಪಾಡ್ದಿಪ್ಪೆರ್. ಮೆಟ್ರೋ ಪೋನಗ ಎಂಚ ತೋಜುಂಡು ಪಂದಾಂಡ ಸಖತ್ ತೋಜುಂಡು ಅವು ತೂವರೆಗ್. ಏನ ಪನ್ಪೆರ್, ರಡ್ಡ್ ಎರಡು ಕಣ್ಣು ಸಾಲಲ್ಲ ಪನ್ಪೆರತೆ, ಅಂಚ ಇಪ್ಪುಂಡು ತೂವರೆಗ್. ಬಟ್ ಎಂಕುಲು ಈ ಸೈಡ್ಗ್ ಜಾಸ್ತಿ ಬರ್ಪಿನ ಒಂತೆ ಕಮ್ಮಿ. ಆಂಡ ಉಂದೆಕ್ ಎಂಚಿನೆಕ್ ಈ ಲೈಟಿಂಗ್ಸ್ ಪೂರ ತೂವರೆ ಮಸ್ತ್ ಶೋಕ್ ಇಪ್ಪುಂಡು. ಪೋಯ್ ಸರಿ ಯಾನೊಂಜಿ ನಿಕ್ಲೆ ವಿಡಿಯೋ ಮಲ್ದಿತ್ತತೆ, ಅವು ಮೂಲೆ ಮಲ್ದಿನಿ. ಮೂಲು ಮ್ಯೂಸಿಕ್ ಅವಂದಿತ್ತನತೆ, ಅವು ವಿಡಿಯೋ ಯಾನ್ ಮೂಲೆ ಮಲ್ದಿನಿ. ಮೂಲು ಏಪಲ ಪಿಯಾನೋ ಮೂಲು ಇಪ್ಪುಂಡು ಏಪಲ. ತುಲೆ, ಅವ್ಲು ಪಿಯಾನೋ ಉಂಡು ತುಲೆ. ಅಲ್ಲೇ ಮೂಲು ಅಜ್ಜೆ ಅಜ್ಜಿರ್ನಕುಲು ಇಂಚಿತ್ತಿನ ಗಾಡಿ ಬುಡೊಂದು ಬರ್ಪೆರ್. ಸಿಂಗಲ್ ಸಿಂಗಲ್ ಕಾರ್ ಪೂರ ಕೊಣಪುಜೆರ್. ಸಿಟಿ ತವಲೈಡ್ ಅಕಲೆಗ್ ಅಂಚಿನ ಐಕ್ ಆ ಗಾಡಿಗ್ ಕಲ್ನೋಯ್ ಕಲ್ನೋಯ್ ಇತ್ತು ಪನ್ ಪನ್ಪೆರ್ ಮೂಲು. ಸೊ ಬ್ಯಾಕ್ ಸಿಕ್ಸ್ ಇಯರ್ಸ್ ಯಾನ್ ಯೂಸ್ ಮಲ್ದಿನ ಗಾಡಿ ಅವು.
ನಿಕ್ಲೆಗ್ ನನೊಂಜಿ ವಿಷಯ ಪನೊಡು. ತುಲೆ, ಮುಲ್ಪ ಪೂರ ಉಂದು ತೋಜುಂಡತೆ, ಕೊಡೆ ತೋಜುಂಡತೆ. ಉಂದು ಟ್ರೈನ್ ದ ಟ್ರ್ಯಾಕ್. ಬೇತೆ ದಿನ ಶನಿವಾರ ಬುಡ್ದು ಕೊಡೆ ಪೂರ ಓಪನ್ ಇಪ್ಪುಂಡು, ಓಪನ್ ಇಪ್ಪುಂಡು. ಬೊಕ್ಕ ಐತ ಅಡಿಟ್ ಫುಲ್ ಚೇರ್ಸ್ ಪಾಡ್ದಿಪ್ಪೆರ್. ಅಲ್ಲೇ ಮೂಲು ನ್ಯೂ ಡೈಲಿ ಉಂಡು ಅತೆ, ನ್ಯೂ ಡೈಲಿ ಐತ ಪಿಜ್ಜಾ ಆವಡ್ ಇಂಚ ಪೂರ ಶಾಪ್ದಕಲ್ಲ ಇಂಚ ದೀದಿಪ್ಪೆರ್. ಮಾತ ಜನಕುಲ ಬತ್ತುದು ಓಪನ್ ಪ್ಲೇಸ್ಡ್ ಕುಲ್ಲುದು ಇರ್ನ ನಿಕಲ್ನ ಡ್ರಿಂಕ್ಸ್ ಆವಡ್, ಈಟಿಂಗ್ ಆವಡ್, ಎಂಚಿನಲ ಫುಡ್ಡು ಎಂಚಿನಲ ಮೂಲು ತಿನೊಂದಿಪ್ಪೆರ್. ತುಲೆ, ಏತ್ ಫುಲ್ ಕೊಡೆ ದೀಪೆರ್ ತುಲೆ. ಈ ತರೆಡ್ದ್ ಆ ತಾರೆ ಮುಟಲ ಕೊಡೆ ಉಂಡು. ಅವು ಕೊಡೆ ಬುಡ್ಪನಗ ಒಂಜಿ ಸರಿ ಯಾನ್ ವೀಡಿಯೋ ಮಲ್ಪೆ ನಿಕಲೆಗ್. ಪೂರ ನಿಕಲೆಗ್ ತೋಜವೊಡು ಪಂದ್ ಎಂಕ್ ಆಸೆ. ಪಂಡ ನಮ್ಮ ಊರುಡು ನಮ ಕುಡ್ಲ, ಉಡುಪಿ ಪೂರ ತೂಪ ನಮ್ಮ ಪೂರ, ಬಟ್ ನಮ್ಮ ಬೇತೆ ಕಂಟ್ರಿದೆಲ್ಲ ಒಂಚೂರು ತೂನಗ ಖುಷಿ ಆಪುಂಡು. ಚಳಿಕ್ ಒಂಚೂರು ದೆಂಬು ಬೈದುಂಡಿತ್ತೆ, ಆಂಡಲ ಫುಲ್ಲು ಚಳಿ ಉಂಡು. ಕೈ ಪೂರ ಮರ ಕಟ್ಟುಂಡು. ಕೈಕ್ ದಾದ ಪಾಡ್ದುಜಿ, ಕಿಸೆ ತೋಲ ಇದು ಒಂದು ಪೋಪಿನಿ ಕೈ ಅವನು. ತುಲೆ, ಎನ್ನ ಫ್ರೆಂಡ್ಸ್ ಮೂಜಿ ಜನ ಪೋಂದುಲ್ಲೆರ್ ಅಲ್ಪ. ನನ ಕೂಡ ಮೂಲೊಂಜಿ ರೋಡ್ ತಿಕ್ಕುಂಡು, ಅಂಚ ಮೂಲು ಕೊಡೆ ಬಂದಾತುಂಡು. ಕೂಡ ಮೂಲು ಕೊಡೆ ಸ್ಟಾರ್ಟ್ ಆಂಡ್. ಈ ಛತ್ರಿ ಏಪ ಓಪನ್ ಆಪುಂಡ? ಇನಿ ಬಯ್ಯಡ್ದಿಂಚಿ ಸ್ಟಾರ್ಟ್ ಮಲ್ಪೆರ್ ಅಕುಲು. ಅವ್ಲ ಎಂಚಿನ ಪಂಡ ಕಲರ್ ಕಲರ್ ದೀಪಿನ ತುಲೆ. ಅವ್ಲೊಂಜಿ ರೆಡ್ ಇತ್ತುಂಡ ಮೂಲು ಯೆಲ್ಲೋ, ಅವ್ಲು ಬ್ರೌನಿಶ್, ಅವ್ಲು ನನೊಂಜಿ, ಅಂಚ ಪೂರ ಕಲರ್ ಕಲರ್ ದೀದಿಪ್ಪುವೆರ್. ಬಲ್ಲೆ, ನನ ಒಂತೆ ಎದುರು ಪೋಯಿ. ಇತ್ತೆ ಯಾನ್ ವೆಸ್ಟರ್ನ್ ಹೋಲ್ದ ಒಲಾಯಿ ಬತ್ತೆ. ಒಲಾಯಿ ಬತ್ತೆ ಪಂಡ ಮೈನ್ ದೇವರ್ನ ಜಾಗಗ್ ಬೈದಿಜಿ. ಸೊ ಇಂಚ ಬರೊಂದುಲ್ಲೆ. ತುಲೆ, ಸಿಟಿ ಏತ್ ಶೋಕ್ ಉಂಡು ತುಲೆ. ಒಂಜೇ ಒಂಜಿ ಕಸ ನಮ್ಮ ನಾಡುಂಡ ನಮಕ್ ಕಸ ತಿಕ್ಕುಜಿ, ಅಂಚ ಉಂಡು. ಬಲೆ, ನನ್ಲ ಒಂತೆ ದುಂಬು ಪೋಯಿ, ದುಂಬು ಪೋದು ತೂಕ. ಮೂಲು ದಾದೆ ಪಂಡ ಈತ್ ಜನದ ನಡುಟು ಎನ್ನ ಫ್ರೆಂಡ್ಸ್ ನಕುಲು ಒವು ಡ್ರೆಸ್ ಪಾಡ್ದೇರ್ ಪಂದ್ ಯಾನ್ ಮಂಡೆಡ್ ದೀವೊನೊಡು ಆಪುಂಡು. ಇಜ್ಜಿಂದಾಂಡ ಎನ್ನ ಎನ್ನ ಫ್ರೆಂಡ್ಸ್ ನಕುಲು ಎಂಕ್ ತಿಕ್ಕುಜೆರ್. ತುಲೆ, ಮಾತೆರ್ಲ ಬ್ಲ್ಯಾಕ್ ಕೋಟುಡು ಪರ ಪೋವೊಂದಿಪ್ಪೆರ್. ಎಂಕುಲ್ಲ ಪೂರ ಬ್ಲ್ಯಾಕ್ ಕೋಟ್ ಪೂರ ಪಾಡೊಂದು ಬತ್ತುಂಡ ಎಂಕ್ಲೆ ಗೊತ್ತಾಪುಜಿ. ಮಾತೆರ್ಲ ಕ್ಯಾಪ್ ಪಾಡ್ದಿಪ್ಪೆರ್. ದಾಯೆಗ್ ಪಂಡ ಆತ್ ಚಳಿ ಉಂಡು. ಮೂಲೊಂಜಿ ರಿಕ್ಷಾ ತುಲೆ. ಎಂಕ್ ಮುರಣಿಯರ ಪಂಡೆರ್ ಒಂದು ಪಿಕಪ್ ಬಂದು. ಒಬ್ಬಾರೆತ ಸೊಡ್ಡು ತುಲೆ, ಎಬ್ಬಾರೆತ ಮುಸುಂಟು ತುಲೆ. ತೀರ ಆಯ್ತಾ ಮುಸುಂಟು ತೀರ ಅವಸ್ಥೆ. ಇದು ಮುಸುಂಟು ಈತೆ ಇಪ್ಪುನು. ನಮ್ಮ ರಿಕ್ಷಾ ಅತ್ತವು ನಮ್ಮ ಊರುಗು ಇಡೆಗ ಕಂಪೇರ್ ಮಲ್ಪರೆ ಆಪುಜಿ. ದೇಪಂಡ ನಮ್ಮ ಊರ್ದ ರಿಕ್ಷಾಗ್ ಒಂಜಿ ಸ್ಟ್ಯಾಂಡರ್ಡ್ ಉಂಡು ದಾನಿ ಪನ್ಪರೆ. ಮುಲ್ಪ ಮಂಜೋಲ್ ಎಂಚ ಯೂಸ್ ಮಲ್ಪೆರ್ ಪಂಡ ನಮ್ಮ ಊರುಡು ಎಂಚ ತಿಕ್ಕುಂಡು ತುಲೆ, ಸೇಮ್ ಮಂಜೋಲು ಇಡೆಗ್ ಬರ್ಪುಂಡು ತುಲೆ.
ಇಡೀ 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 ಮಂಜಲ್. ಮೊಕ್ಕುಲು ಉಂದೆತ ಟೀ ಪರ್ಪೆರ್ಗೆ ಮುಸ್ಲಿಮ್ಸ್ ಉಲ್ಲೆರತೆ. ಮೊಕ್ಕುಲು ದಾದ ಮಲ್ಪೆರ್ ಪಂಡ ಉಂದೆನ್ ಕಟ್ ಮಲ್ತುದು ಒಂಚೂರು ಜಜ್ಜಿದ್ ನೀರ್ದ ಉಲಾಯಿ ಪಾಡ್ದು, ಐಕ್ ಬೆಚ್ಚ ನೀರು ಪಾಡ್ದು ಅವೇನು ಅಕುಲು ಕಾಂಡೆ ಕಾಂಡೆ ಪರ್ಪೆರ್ಗೆ. ಅವು ಮಸ್ತ್ ಹೆಲ್ತಿ ಹೆಲ್ತಿ ಟೀಗೆ ಅಕಲೆಗ್ ಅಕುಲು ಪನ್ನಿ ಇತ್ತೆ ಎಂಕ್. ಓಕೆ, ನೆತ್ತೊಟ್ಟು ಯಾನ್ ಈ ವಿಡಿಯೋನ್ ಇಡೆಗೆ ಎಂಡ್ ಮಲ್ಪೆ. ಮಸ್ತ್ ಆಂಡ್, ಲಾಂಗ್ ಆಂಡ್. ಬೊಕ್ಕ ಎನ್ನ ವಿಡಿಯೋನ್ ಮಾತೆರೆಗ್ಲ ಶೇರ್ ಮಲ್ಪುಲೆ, ಐಡ್ದ್ ಬೊಕ್ಕ ಲೈಕ್ ಕೊರ್ಲೆ. Okay, thank you, bye. Subscribe ಮಲ್ಪುನ ಮಾತ್ರ ಮದಪೊಡ್ಚಿ.